ಖಾಕಿ ಶಾಕ್ ಕೊಟ್ಟಿದೆ. ಅಶ್ಲೀಲ ಕಾಮೆಂಟ್ ಮಾಡಿದ್ದ ಇಬ್ಬರನ್ನ ಇದೀಗ ಖಾಕಿ ವಶಕ್ಕೆ ಪಡೆದುಕೊಂಡಿದೆ. ಸೈಬರ್ ಕ್ರೈಮ್ ಪೊಲೀಸರು ಇಬ್ಬರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಐಡಿಗಳ ಮೂಲಕ ಅವ್ರನ್ನ ಪತ್ತೆ ಮಾಡಿದ್ದಾರೆ. ಐಡಿಗಳನ್ನ ಪರಿಶೀಲನೆ ನಡೆಸಿ ಗುರುತು ಮಾಡಿದ್ದಾರೆ. ಅವರ ವಿಳಾಸವನ್ನ ಪತ್ತೆ ಮಾಡಿದ್ದಾರೆ. ಓಕೆ, ಇನ್ನುಳಿದವ್ರಿಗಾಗಿ ಶೋಧ ಕಾರ್ಯ ಆರಂಭ ಆಗಿದೆ. ಬಟ್ ಇನ್ನೂ ಕೆಲವರು ಫೇಕ್ ಐಡಿಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ನಮ್ಮನ್ನು ಹೆಂಗೆ ಗುರುತಿಸ್ತಾರೆ, ನಮ್ಮನ್ನು ಹೆಂಗೆ ಹಿಡಿತಾರೆ ಅಂದ್ಕೊಂಡಿರ್ತೀರಿ. ಸೈಬರ್ ಆಫೀಸವರು ನೀವು ಚಾಪೆ ಕೆಳಗೆ ಅಂದರೆ ಅವರು ರಂಗೋಲಿ ಕೆಳಗೆ ನುಗ್ಗುವಂತಹ ಈ ಒಂದು ಪ್ರಾವೀಣ್ಯತೆಯನ್ನು ಹೊಂದಿರುವಂಥವ್ರು. ನೋಡ್ತಾ ಇರಿ. ಇಲ್ಲ, ಈ ಥರದ್ದು ಕೆಲವೊಂದು ಬೆಳವಣಿಗೆಗಳು ಆಗ್ತಾ ಇರಬೇಕು. ನಾನು ದರ್ಶನ್ ಅವ್ರ ಕೇಸಲ್ಲಿ ಅಂತ ಹೇಳ್ತಿಲ್ಲ, ಯಾಕಂದ್ರೆ ಇವ್ರುಗಳನ್ನ ಕೀಪ್ಯಾಡ್ ವಾರಿಯರ್ಸ್ ಅಂತ ಕರಿಬೋದು. ಎಲ್ಲೋ ಕೂತ್ಕೊಂಡು ಯಾರ್ದೋ ಫೇಸ್ ಹಾಕೊಂಡು ಫೇಕ್ ಐಡಿ ಇಟ್ಕೊಂಡು ಬೇಕಾಬಿಟ್ಟಿ ಕಾಮೆಂಟ್ಗಳು, ಬೇಕಾಬಿಟ್ಟಿ ಟ್ರಾಲ್ಗಳು, ಬೇಡವಾಗಿರುವಂತಹ ಅಸಂಬದ್ಧ ಪದ ಬಳಕೆಗಳು, ಇದೊಂದು ರೀತಿ ಎಷ್ಟೋ ಜನ ಹೆಣ್ಮಕ್ಳು ಮನೆ ಹಾಳು ಮಾಡಿವೆ. ಹೀಗಿರುವಾಗ ಒಂದು ರೈಟ್ ಸ್ಟೆಪ್ಪನ್ನು, ಸ್ಟ್ರಾಂಗ್ ಸ್ಟೆಪ್ಪನ್ನು ರಮ್ಯಾ ಅವ್ರು ತಗೊಂಡಿದ್ದಾರೆ. ಈ ಬೆನ್ನಲ್ಲ ಇದೀಗ ಒಂದು ಇಬ್ಬರನ್ನ ಹುಡುಕಿದಾರಂತೆ, ಹುಡುಕಿ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇದು ಇಬ್ಬರಿಗೆ ಸೀಮಿತ ಆಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಈ ಕೆಲಸ ಹೀಗೆ ಮುಂದುವರಿಯುತ್ತೆ. ಫೇಕ್ ಐಡಿ ಇಟ್ಕೊಂಡು ನಾನು ಏನು ಬೇಕಾದರೂ ನಾಟಕ ಮಾಡ್ಬೋದು, ಏನು ಬೇಕಾದರೂ ಆಟ ಆಡ್ಬೋದು, ಏನು ಬೇಕಾದರೂ ಬಾಯಿಗೆ ಬಂದಂಗೆ ಮೆಸೇಜ್ಗಳನ್ನು ಹಾಕ್ಬೋದು, ಟ್ರೋಲ್ ಮಾಡಬೇಕು ಅಂದ್ಕೊಂಡವ್ರಿಗೆಲ್ಲ ತೊಂಕ ಮುರಿದಾಗ, ಅಂದರೆ ಅಂತಹ ಎಕ್ಸಾಂಪಲ್ಗಳಾಗಬೇಕಿವು. ಆಗ ಬೇರೆಯವ್ರು ಹೆದರುತ್ತಾರೆ.